ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಏಕೀಕರಣದ ವಿಚಾರಗಳನ್ನು ನಾವು ನೋಡ್ತಾ ಇದ್ವಿ. ಈ 5ನೇ ಘಟಕದಲ್ಲಿ ಕರ್ನಾಟಕ ಏಕೀಕರಣದ ಅಧ್ಯಯನ ನಡೀತಾ ಇದೆ. 43ನೇ ಅವಧಿಯಲ್ಲಿ ನಾವೀಗ 1936ರಿಂದ 1947ರವರೆಗಿನ, ಅಂದರೆ ಭಾರತದ ಸ್ವಾತಂತ್ರ್ಯ ಪೂರ್ವದವರೆಗಿನ ಕರ್ನಾಟಕ ಏಕೀಕರಣದ ಪ್ರಮುಖ ಮೈಲುಗಲ್ಲುಗಳನ್ನು ಗಮನಿಸೋಣಂತೆ. ನಾನು SB Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. 1936ರ ನಂತರದಲ್ಲಿ ಆದಂತಹ ಪ್ರಮುಖ ಬೆಳವಣಿಗೆಗಳು 1936ರಲ್ಲಿ ಒರಿಸ್ಸಾ ಪ್ರಾಂತ್ಯ ರಚನೆ ಆಗಿದ್ದರಿಂದ ಮತ್ತು ವಿಜಯನಗರದ 600ನೇ ವರ್ಷಾಚರಣೆ ನಡೆದಿದ್ದರಿಂದ ಕನ್ನಡಿಗರಲ್ಲಿ ಹೊಸ ಸ್ಫೂರ್ತಿ ಮತ್ತು ಶಕ್ತಿ ಹುಟ್ಟಿತು ಅಂತ ನಾವು ಗಮನಿಸಿದ್ವಿ. ಕರ್ನಾಟಕ ಏಕೀಕರಣಕ್ಕೆ ಸಂಬಂಧಿಸಿದಂತೆ 1938ರಲ್ಲಿ ಮತ್ತೊಂದು ಮಹತ್ವಪೂರ್ಣವಾದಂತಹ ಸಂಸ್ಥೆ ಉಗಮ ಆಯಿತು, ಉದಯ ಸ್ಥಾಪನೆಯಾಯಿತು. ಅದು ಕರ್ನಾಟಕ ಏಕೀಕರಣ ಸಂಘ. ಇದು ಬೆಂಗಳೂರಿನಲ್ಲಿ ಸ್ಥಾಪನೆ ಆಯಿತು. 1938ರಲ್ಲಿ ಬೆಂಗಳೂರಿನಲ್ಲಿ ಕರ್ನಾಟಕ ಏಕೀಕರಣ ಸಂಘ ಸ್ಥಾಪನೆ ಆಯಿತು. ಇದರ ಅಧ್ಯಕ್ಷರು ಬೆನಗಲ್ ರಾಮರಾವ್. ಬೆನಗಲ್ ರಾಮರಾವ್ರವರ ಪ್ರಯತ್ನಗಳನ್ನು ನಾವೀಗಾಗಲೇ ಗಮನಿಸಿದ್ವಿ. ದುಂಡು ಮೇಜಿನ ಪರಿಷತ್ತುಗಳಲ್ಲಿ, ಸೈಮನ್ ಆಯೋಗದ ಮುಂದೆ ಮತ್ತು ನೆಹರು ಸಮಿತಿಯ ಮುಂದೆ ಕರ್ನಾಟಕದ ಏಕೀಕರಣದ ಪರವಾಗಿ ನಿರಂತರ ಒತ್ತಡವನ್ನು ಹೇರಿದಂಥವರು ಬೆನಗಲ್ ರಾಮರಾವ್ ಮತ್ತು ಬಿ ಶಿವಮೂರ್ತಿ ಶಾಸ್ತ್ರಿಯವರು ಇದರ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ಇದರ ಅತ್ಯಂತ ಪ್ರಮುಖ ಉದ್ದೇಶ ಇದ್ದಿದ್ದು ಕರ್ನಾಟಕ ಏಕೀಕರಣದ ಬಗ್ಗೆ ಗೊಂದಲದಲ್ಲಿದ್ದಂತಹ ಗಡಿನಾಡಿನ ಕನ್ನಡಿಗರಲ್ಲಿ ಜಾಗೃತಿಯನ್ನು ಮೂಡಿಸೋದು. ಈಗ ಕನ್ನಡವನ್ನು ಸಂಪೂರ್ಣವಾಗಿ ಮಾತಾಡ್ತಕ್ಕಂಥ ಪ್ರದೇಶಗಳು ಕರ್ನಾಟಕಕ್ಕೆ ಸೇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಗಡಿ ಪ್ರದೇಶಗಳು ಅಂದರೆ ಕನ್ನಡ ತೆಲುಗು, ಕನ್ನಡ ಮರಾಠಿ, ಕನ್ನಡ ತಮಿಳು ಈ ರೀತಿ ಇರ್ತಕ್ಕಂಥ ಗಡಿ ಪ್ರದೇಶಗಳ ಕನ್ನಡಿಗರಲ್ಲಿ ಕರ್ನಾಟಕ ಮತ್ತು ಕನ್ನಡಕ್ಕೆ ಸೇರಬೇಕು ಅನ್ನೋ ಉತ್ಸಾಹವನ್ನು ಮೂಡಿಸೋದು ಇದರ ಒಂದು ಪ್ರಮುಖ ಉದ್ದೇಶ ಆಗಿತ್ತು. ಇದು 1939ರಲ್ಲಿ ಸ್ವತಂತ್ರ ಕರ್ನಾಟಕ ಅನ್ನೋ ಒಂದು ಪತ್ರಿಕೆಯನ್ನು ಆರಂಭಿಸಿತು. ಆ ಪತ್ರಿಕೆಯ ಮುಖಾಂತರ ಜಾಗೃತಿಯ ಲೇಖನಗಳನ್ನು ಪ್ರಕಟ ಮಾಡೋದಕ್ಕೆ ಪ್ರಾರಂಭಿಸಿತು. 1937ರಿಂದ 39ರ ಅವಧಿಯಲ್ಲಿ ಚುನಾವಣೆಗಳು ನಡೆದವು. 1935ರ ಭಾರತ ಸರ್ಕಾರ ಕಾಯ್ದೆಯ ಅನ್ವಯ ಭಾರತದಲ್ಲಿ ಚುನಾವಣೆಗಳು ನಡೆದವು. ಮದ್ರಾಸ್ ಮತ್ತು ಬಾಂಬೆ ಪ್ರಾಂತ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಸರ್ಕಾರವನ್ನು ರಚನೆ ಮಾಡಿತು. ಬಾಂಬೆ ಮತ್ತು ಮದ್ರಾಸ್ ಎರಡೂ ಪ್ರಾಂತ್ಯಗಳಲ್ಲೂ ಕನ್ನಡ ಪ್ರಾಂತ್ಯಗಳನ್ನು ಪ್ರತ್ಯೇಕಿಸಿ ಒಂದು ಪ್ರಾಂತ್ಯವನ್ನು ರೂಪಿಸ್ಕೊಡ್ಬೇಕು ಅಂತಂದೇಳಿ ಮಸೂದೆಗಳನ್ನು ಮಂಡಿಸಲಾಯಿತು. 1938ರಲ್ಲಿ ಬಾಂಬೆ ಪ್ರಾಂತ್ಯದ ಶಾಸನ ಸಭೆಯಲ್ಲಿ ಸಿದ್ದಪ್ಪ ಕಂಬಳಿಯವರು ಕರ್ನಾಟಕ ಪ್ರದೇಶಗಳನ್ನು, ಕನ್ನಡ ಮಾತಾಡ್ತಕ್ಕಂತಹ 4 ಜಿಲ್ಲೆಗಳನ್ನು ಪ್ರತ್ಯೇಕಿಸಿ ಪ್ರಾಂತ್ಯವನ್ನು ರೂಪಿಸಿಕೊಡ್ಬೇಕು ಅನ್ನೋ ಒಂದು ಮಸೂದೆಯನ್ನು ಮಂಡಿಸಿದರು ಮತ್ತು ಅದು ಅನುಮೋದನೆ ಕೂಡ ಆಯಿತು. ಆದರೆ ಕೇಂದ್ರ ಸರ್ಕಾರದಿಂದ ಅದಕ್ಕೆ, ಕೇಂದ್ರದ ಬ್ರಿಟಿಷ್ ಸರ್ಕಾರದಿಂದ ಅದಕ್ಕೆ ಸೂಕ್ತ ಪ್ರತಿಕ್ರಿಯೆ ಸಿಗಲಿಲ್ಲ. ಅದೇ ರೀತಿ ಮದ್ರಾಸ್ ಪ್ರಾಂತ್ಯದಲ್ಲೂ ಬೆಳವಣಿಗೆ ಆಗಿದ್ದು ನಾವು ಕಾಣ್ತೇವೆ. ಆದರೆ ಬಳ್ಳಾರಿಯನ್ನು ಬಾಂಬೆ ಪ್ರಾಂತ್ಯಕ್ಕೆ ಸೇರಿಸಬೇಕು ಅನ್ನೋ ಒಂದು ಮಸೂದೆಯನ್ನು ಅಲ್ಲಿ ಮಂಡಿಸಲಾಯಿತು. ಆದರೆ ಅಲ್ಲಿನೂ ಸಹ ಕೇಂದ್ರ ಸರ್ಕಾರದಿಂದ ಸೂಕ್ತ ಪ್ರತಿಕ್ರಿಯೆ ಸಿಗದೇ ಇದ್ದಿದ್ದರಿಂದ ಇದು ಕಾರ್ಯರೂಪಕ್ಕೆ ಬರಲಿಲ್ಲ. ನಂತರ 1939ರಲ್ಲಿ ಕಾಂಗ್ರೆಸ್ ಸರ್ಕಾರಗಳು ರಾಜೀನಾಮೆ ಕೊಟ್ಟು 1939ರಿಂದ 45ರವರೆಗೆ ಎರಡನೇ ಮಹಾಯುದ್ಧ ನಡೀತಾ ಇದ್ದಿದ್ದರಿಂದ ಮತ್ತು ಕ್ವಿಟ್ ಇಂಡಿಯಾ ಚಳವಳಿಯ ಒಂದು ಕಾವಿನ ಮಧ್ಯದಲ್ಲಿ ಏಕೀಕರಣದ ಹೋರಾಟ ಅದು ಸ್ವಾತಂತ್ರ್ಯ ಹೋರಾಟದ ಕಡೆಗೆ ಅದು ಸ್ವಲ್ಪ ಮಟ್ಟಿಗೆ ತಿರುವನ್ನು ಪಡ್ಕೊಳ್ತು. 1945ರಲ್ಲಿ ಸ್ವಾತಂತ್ರ್ಯ ಎರಡನೇ ಮಹಾಯುದ್ಧದ ನಂತರ ದಿನಗಳಲ್ಲಿ ಸ್ವಾತಂತ್ರ್ಯ ಹೋರಾಟ ಮತ್ತೊಮ್ಮೆ ಮುಂಚೂಣಿಗೆ ಬಂತು. ಆ ವೇಳೆಗಾಗಲೇ ಭಾರತಕ್ಕೆ ಸ್ವಾತಂತ್ರ್ಯ ಕೊಡೋದು ಬಹುತೇಕ ಖಚಿತ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಪ್ರಾಂತ್ಯಗಳ ವರ್ಗೀಕರಣ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ಆರಂಭ ಆಗ್ತಾ ಇತ್ತು. ಈ ಒಂದು ಸನ್ನಿವೇಶದಲ್ಲಿ ಈ ಕರ್ನಾಟಕ ಏಕೀಕರಣ ಸಭಾದ 10ನೇ ಅಧಿವೇಶನ 1946ರಲ್ಲಿ ಬಾಂಬೆಯಲ್ಲಿ ಆಯೋಜಿಸಲ್ಪಡ್ತು. 10ನೇ ಅಧಿವೇಶನ ಬಾಂಬೆಯಲ್ಲಿ ಆಯೋಜಿಸಲ್ಪಡ್ತು. ಈ ಅಧಿವೇಶನದ ಅಧ್ಯಕ್ಷತೆಯನ್ನು ಅಂದಿನ ಗೃಹಮಂತ್ರಿಗಳಾದಂತಹ ಬಾಂಬೆ ಪ್ರಾಂತ್ಯದ ಗೃಹಮಂತ್ರಿಗಳಾದಂತಹ BG Kher ರವರು ವಹಿಸಿಕೊಂಡಿದ್ದರು. ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಈ ಒಂದು ಸಮಾವೇಶದ ಉದ್ಘಾಟನೆಯನ್ನು ಮಾಡಿದರು. ಈ ಉದ್ಘಾಟನಾ ಭಾಷಣ ಮಾಡಿದಂತಹ ಸರ್ದಾರ್ ಪಟೇಲ್ ರವರು ಮತ್ತು ಅಧ್ಯಕ್ಷೀಯ ಭಾಷಣ ಮಾಡಿದಂಥ BG Kher ಇಬ್ಬರ ಅಭಿಪ್ರಾಯ ಕೂಡ ಒಂದೇ ಆಗಿತ್ತು. ಭಾಷಾವಾರು ಆಧಾರದಲ್ಲಿ ಪ್ರಾಂತ್ಯಗಳು ರಚನೆಯಾಗಿ ಬಾಂಬೆ ಪ್ರಾಂತ್ಯದಿಂದ ಕರ್ನಾಟಕದ ಅಥವಾ ಕನ್ನಡದ ಪ್ರದೇಶಗಳು ಪ್ರತ್ಯೇಕ ಪ್ರಾಂತ್ಯಗಳಾಗಿ ರೂಪುಗೊಳ್ಳೋದಕ್ಕೆ ನಮ್ಮ ಯಾವುದೇ ಅಭ್ಯಂತರ ಇಲ್ಲ, ನಮ್ಮ ಯಾವುದೇ ಆಕ್ಷೇಪಣೆಗಳಿಲ್ಲ. ಸರ್ದಾರ್ ಪಟೇಲ್ರವರಂತೂ ಭಾರತಕ್ಕೆ ಸ್ವಾತಂತ್ರ್ಯ ಬರೋ ದಿನನೂ ಅತ್ಯಂತ ಹತ್ತಿರ ಇದೆ, ಕನ್ನಡ ಪ್ರದೇಶಗಳು ಒಂದಾಗೋ ದಿನನೂ ಸಹ ಸಾಕಷ್ಟು ಹತ್ತಿರದಲ್ಲಿದೆ ಅನ್ನೋ ಒಂದು ಆಶಾಭಾವನೆಯ ಮಾತುಗಳನ್ನು ಅವರು ಹೇಳಿದರು. BG Kher ಅವರು ಕನ್ನಡ ಪ್ರದೇಶಗಳು ಬಾಂಬೆ ಪ್ರಾಂತ್ಯದಿಂದ ಪ್ರತ್ಯೇಕಗೊಂಡು ತಮ್ಮದೇ ಒಂದು ಪ್ರದೇಶವನ್ನು ಪ್ರಾಂತ್ಯವನ್ನು ರೂಪಿಸಿಕೊಂಡರೆ ಅದಕ್ಕೆ ನಮ್ಮ ಯಾವುದೇ ರೀತಿಯ ಆಕ್ಷೇಪಣೆ ಇಲ್ಲ ಅನ್ನೋ ಒಂದು ಭರವಸೆಯನ್ನು ಸಹ ಅವರು ನೀಡಿದರು. ಮತ್ತು ಈ ಸಮಾವೇಶದ ಕೊನೆಯಲ್ಲಿ ಕರ್ನಾಟಕ ಏಕೀಕರಣದ ನಿರ್ಣಯವನ್ನು ಅಂಗೀಕರಿಸಿ ಕೇಂದ್ರ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಕಳುಹಿಸಿಕೊಡಲಾಯಿತು. ಅದರ ನಂತರದಲ್ಲಿ 1946ರ ಡಿಸೆಂಬರ್ನಲ್ಲಿ ದಾವಣಗೆರೆ ನಗರದಲ್ಲಿ ಕರ್ನಾಟಕ ಏಕೀಕರಣಕ್ಕೋಸ್ಕರ ಶ್ರಮಿಸ್ತಾ ಇದ್ದಂತಹ ಎಲ್ಲ ಸಂಘಗಳು ಒಗ್ಗಟ್ಟಾಗಿ ಒಂದು ಸಮಾವೇಶಗಳು. ಇದನ್ನು ನಾವು ಅಖಿಲ ಕರ್ನಾಟಕ ಮಹಾಸಮ್ಮೇಳನ ಅಂತಂದು ಕರಿತೀವಿ, ಅಖಿಲ ಕರ್ನಾಟಕ ಸರ್ವ ಸಂಘಗಳ ಸಭೆ ಅಂತಂದು ಕರಿತೀವಿ. ಒಟ್ಟಾರೆ ಮೈಸೂರು ಪ್ರಾಂತ್ಯ ಮತ್ತು ಕನ್ನಡ ಮಾತಾಡ್ತಕ್ಕಂಥ ಪ್ರದೇಶಗಳಲ್ಲಿದ್ದಂತಹ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಅದರ ಪ್ರತಿನಿಧಿಗಳು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿದರು. ಈ ಸಮಾವೇಶದ ಅಧ್ಯಕ್ಷತೆಯನ್ನು MP Patil ರವರು ವಹಿಸಿಕೊಂಡಿದ್ದರು. ಅದರ ಜೊತೆಗೇನೆ ಈ ಒಂದು ಎಲ್ಲ ಸಂಘ ಸಂಸ್ಥೆಗಳ ಒಕ್ಕೊರಲಿನ ಬೇಡಿಕೆ ಏನಾಗಿತ್ತು ಅಂದರೆ, ಕನ್ನಡ ಮಾತನಾಡ್ತಕ್ಕಂತಹ ಎಲ್ಲ ಪ್ರದೇಶಗಳು, ಎಲ್ಲ ಪ್ರಾಂತ್ಯಗಳಲ್ಲಿರ್ತಕ್ಕಂಥ ಎಲ್ಲ ಪ್ರದೇಶಗಳು ಒಂದೇ ಗಡಿಯಾಗಿ ರೂಪುಗೊಳ್ಳಬೇಕು, ಅಂದರೆ ಸಂಯುಕ್ತ ಕರ್ನಾಟಕ ಅದು ರೂಪುಗೊಳ್ಳಲೇಬೇಕು ಅನ್ನೋ ಒಂದು ಒತ್ತಾಯಪೂರ್ವಕ ಮನವಿಯನ್ನು ಇಲ್ಲಿ ಅಂಗೀಕರಿಸಲಾಯಿತು.
1947ರಲ್ಲಿ ಕರ್ನಾಟಕ ಏಕೀಕರಣ ಮಹಾಸಮಿತಿ ಅನ್ನೋ ಒಂದು ಸಂಘಟನೆ ಬೆಂಗಳೂರಿನಲ್ಲಿ ಸ್ಥಾಪನೆ ಆಯಿತು. ಇದರ ಅಧ್ಯಕ್ಷರು ಎಸ್ ನಿಜಲಿಂಗಪ್ಪರವರಾಗಿದ್ದರು. ಅದರ ಕಾರ್ಯದರ್ಶಿಗಳಾಗಿ ಅಂದಾನಪ್ಪ ದೊಡ್ಡಮೇಟಿ ಮತ್ತು ಮಂಗಳವೇಡೆ ಶ್ರೀನಿವಾಸರಾಯರು ಆಯ್ಕೆಯಾದರು. ಇದರ ಏಕೈಕ ಉದ್ದೇಶ ಕರ್ನಾಟಕವನ್ನು ಪ್ರತ್ಯೇಕ ಪ್ರಾಂತ್ಯವನ್ನಾಗಿ ರೂಪಿಸೋದಕ್ಕೆ ಕೇಂದ್ರದ ಮೇಲೆ ನಿರಂತರವಾದ ಒತ್ತಡವನ್ನು ತರೋದು ಮತ್ತು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ತಕ್ಷಣ, ಸ್ವಾತಂತ್ರ್ಯ ಸಂವಿಧಾನ ರಚನೆ ಆದ ತಕ್ಷಣ ಕರ್ನಾಟಕ ಒಂದು ಪ್ರತ್ಯೇಕ ಪ್ರಾಂತ್ಯವಾಗಿ, ರಾಜ್ಯವಾಗಿ ರೂಪುಗೊಳ್ಳಬೇಕು ಅನ್ನೋದು ಆಗಿತ್ತು. ಸೊ ಇದಕ್ಕೋಸ್ಕರ ಕೇಂದ್ರ ಸರ್ಕಾರ, ಇಷ್ಟೊತ್ತಿಗಾಗಲೇ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು, ಕೇಂದ್ರದಲ್ಲಿದ್ದಂತಹ ಕಾಂಗ್ರೆಸ್ ಸರ್ಕಾರದ ಮೇಲೆ ಒತ್ತಡವನ್ನು ಹೇರೋದಕ್ಕೋಸ್ಕರ ಈ ಒಂದು ಸಮಾವೇಶವನ್ನು ಆಯೋಜಿಸಲಾಯಿತು. ಅದೇ ವರ್ಷ 1947 ಡಿಸೆಂಬರ್ನಲ್ಲಿ ಕರ್ನಾಟಕ ಏಕೀಕರಣ ಸಭಾದ 11ನೇ ಸಮಾವೇಶ ಕಾಸರಗೋಡಿನಲ್ಲಿ ಆಯೋಜಿಸಲ್ಪಡ್ತು. ಇದರ ಅಧ್ಯಕ್ಷತೆಯನ್ನು ಆರ್.ಆರ್. ದಿವಾಕರ್ ಅವರು ವಹಿಸಿಕೊಂಡಿದ್ದರು. 1947 ಡಿಸೆಂಬರ್ನಲ್ಲಿ ಕೈಗೊಂಡಂತಹ ತೀರ್ಮಾನ ಏನು ಅಂತಂದರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದು 5-6 ತಿಂಗಳುಗಳು ಕಳೆದರೂ ಸಹ ಭಾಷಾವಾರು ಪ್ರಾಂತ್ಯಗಳ ರಚನೆಯ ಬಗ್ಗೆ ಕೇಂದ್ರ ಕಾಂಗ್ರೆಸ್ ಯಾವುದೇ ಕ್ರಮವನ್ನು ಕೈಗೊಳ್ಳದೇ ಇರೋದು ಮತ್ತು ಸಂವಿಧಾನ ರಚನೆ ಆರಂಭ ಆಗಿ ಸುಮಾರು ಒಂದು ವರ್ಷ ಆದರೂ ಸಹ ಪ್ರಾಂತ್ಯಗಳ ಪುನರ್ವಿಂಗಡಣೆಗೆ ಸಂಬಂಧಪಟ್ಟಂತೆ ಸಂವಿಧಾನ ರಚನಾ ಸಮಿತಿ ಆಗಲಿ ಅಥವಾ ಸರ್ಕಾರವಾಗಲಿ ಯಾವುದೇ ಪ್ರಸ್ತಾಪವನ್ನು ಮಾಡದೇ ಇರತಕ್ಕಂತಹ ವಿಳಂಬ ನೀತಿಯನ್ನು ವಿರೋಧಿಸಿ ನಿರ್ಣಯವನ್ನು ಅಂಗೀಕರಿಸಲಾಯಿತು. ಅದರ ಜೊತೆಗೆ ಎಸ್ ನಿಜಲಿಂಗಪ್ಪ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ನೇಮಿಸಲಾಯಿತು. ಈ ಒಂದು ಸಮಾವೇಶದಲ್ಲಿ ಒಂದು ಸಮಿತಿಯನ್ನು ರೂಪಿಸಲಾಯಿತು. ನಿಜಲಿಂಗಪ್ಪನವರ ಅಧ್ಯಕ್ಷತೆಯಲ್ಲಿ ದೆಹಲಿಗೆ ತೆರಳದಂತಹ ಕನ್ನಡಿಗರು ಕೇಂದ್ರಕ್ಕೆ ಒಂದು ಹಕ್ಕೊತ್ತಾಯದ ಮನವಿಯನ್ನು ಸಲ್ಲಿಸಿ ಕರ್ನಾಟಕದ ಪ್ರದೇಶಗಳು ತಕ್ಷಣ ಒಂದಾಗಲೇಬೇಕು ಅನ್ನೋ ಒಂದು ಬೇಡಿಕೆಯನ್ನು ಮುಂದೆ ಇಟ್ಟರು. ಈ ಅವಧಿಯಲ್ಲಿ ನಾವು ಕಾಣ್ತಕ್ಕಂಥದ್ದು 1945ರಿಂದ 47ರ ಅವಧಿಯಲ್ಲಿ ಏಕೀಕರಣಕ್ಕೋಸ್ಕರ ಹೋರಾಟ ಸಾಕಷ್ಟು ತೀವ್ರ ಸ್ವರೂಪವನ್ನು ಪಡ್ಕೊಳ್ತು. ಪ್ರತಿಯೊಂದು ಸಮಾವೇಶದಲ್ಲಿ, ಪ್ರತಿಯೊಂದು ಅಧಿವೇಶನದಲ್ಲಿ ಮತ್ತು ಕನ್ನಡ ಮಾತಾಡ್ತಕ್ಕಂತಹ ಪ್ರತಿಯೊಂದು ಪ್ರದೇಶಗಳಲ್ಲಿ ಏಕೀಕರಣದ ಒತ್ತಡ ಅದು ಹೆಚ್ಚಾಗ್ತಾ ಬಂತು. ಅದರಲ್ಲಿ ಭಾರತದಿಂದ ಬ್ರಿಟಿಷರು ಕಾಲು ತೆಗೆದ ನಂತರ ಕೇಂದ್ರದಲ್ಲಿ ಸರ್ಕಾರವನ್ನು ವಹಿಸಿಕೊಂಡಂತಹ ಕಾಂಗ್ರೆಸ್ ಮೇಲೆ ಮತ್ತು ಸಂವಿಧಾನ ರಚನಾ ಸಮಿತಿಯ ಮೇಲೆ ಕನ್ನಡದ ಪ್ರತ್ಯೇಕ ಪ್ರಾಂತ್ಯಕ್ಕೋಸ್ಕರ ಒತ್ತಡವನ್ನು ಹೇರಲಾಯಿತು. ಇದರ ಮಧ್ಯೆ ಮತ್ತು ಈ ಏಕೀಕರಣಕ್ಕೆ ಎರಡು ಕಡೆಗಳಿಂದ ಸ್ವಲ್ಪ ಪ್ರಮಾಣದ ವಿರೋಧಗಳು ಬಂದವು. ಒಂದು, ಮೈಸೂರು ಸಂಸ್ಥಾನದಲ್ಲಿದ್ದಂಥ ಕೆಲವು ಮುಖಂಡರಿಂದ ಏಕೀಕರಣಕ್ಕೆ ವಿರೋಧ ಬಂತು. ಅವರ ಹೇಳಿಕೆ ಅಥವಾ ಅಭಿಪ್ರಾಯ ಏನಾಗಿತ್ತು ಅಂದರೆ, ಮೈಸೂರು ಸಂಸ್ಥಾನ ಅನ್ನೋದು ಒಂದು ಕನ್ನಡ ಪ್ರದೇಶ ಆಗಿದೆ, ಇದು ಕನ್ನಡ ಪ್ರದೇಶವಾಗಿ ಪ್ರತ್ಯೇಕವಾಗಿರಲಿ. ಒಂದೊಮ್ಮೆ ಕನ್ನಡ ಮಾತನಾಡ್ತಕ್ಕಂತಹ ಇತರೆ ಪ್ರದೇಶಗಳು ಬೇಕು ಅಂದರೆ ಬ್ರಿಟಿಷ್ ಪ್ರಾಂತ್ಯದಲ್ಲಿರ್ತಕ್ಕಂಥ ಬಾಂಬೆ, ಮದ್ರಾಸ್ ಮತ್ತು ಇತರ ಭಾಗಗಳಲ್ಲಿರ್ತಕ್ಕಂಥ ಪ್ರದೇಶಗಳನ್ನು ಬೇಕಾದರೆ ಒಂದುಗೂಡಿಸ್ಕೊಂಡು ಅದನ್ನು ಕರ್ನಾಟಕ ಅಂತ ಅವ್ರು ಮಾಡಿಕೊಡ್ಲಿ, ಮೈಸೂರು ಅನ್ನೋ ರಾಜ್ಯ ಇದು ಮೈಸೂರು ರಾಜ್ಯವಾಗೇ ಮುಂದುವರಿಲಿ ಅನ್ನೋದು ಅವರ ಅಭಿಪ್ರಾಯ ಆಗಿತ್ತು. ಇಂತಹ ಕೆಲವೇ ಕೆಲವು ಏಕೀಕರಣ ವಿರೋಧಿ ಮೈಸೂರು ಮುಖಂಡರ ಮನವೊಲಿಕೆ ಪ್ರಯತ್ನಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಡೆದಿದ್ದು ನಾವು ಕಾಣ್ತೇವೆ. ಅದೇ ರೀತಿ ದೇಶೀಯ ಸಂಸ್ಥಾನಗಳಾದಂತಹ ಸಂಡೂರು, ರಾಮದುರ್ಗ, ಜಮಖಂಡಿ, ಮುಧೋಳ ಇಂತಹ ಕೆಲವು ಸಂಸ್ಥಾನಗಳ ಅರಸರು ಅವರು ಮರಾಠಿಗರಾಗಿದ್ದರು. ಬಹುಸಂಖ್ಯಾತ ಜನರಲ್ಲಿ ಕನ್ನಡಿಗರಾಗಿದ್ದರು. ಆದರೆ ಅಲ್ಲಿ ಬಹುಸಂಖ್ಯಾತ ಆಡಳಿತಗಾರರು ಮರಾಠಿಗಳಾಗಿದ್ದರು. ಹೀಗಾಗಿ ಅವರು ನೂರಾರು ವರ್ಷ ಆಳ್ವಿಕೆ ನಡೆಸಿದಂತಹ ಮತ್ತು ಅವರ ಸಂಸ್ಕೃತಿಯನ್ನು ಕನ್ನಡಿಗರಿಗೆ ಬಿಟ್ಟುಕೊಡೋದಕ್ಕೆ ಮಾನಸಿಕವಾಗಿ ಸಿದ್ಧರಿಲ್ಲದೆ ಏಕೀಕರಣಕ್ಕೆ ಅವರು ಪೂರ್ಣ ಪ್ರಮಾಣದ ಸಹಕಾರವನ್ನು ನೀಡ್ತಾ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ದೇಶೀಯ ಸಂಸ್ಥಾನಗಳ ರಾಜರ ಮನಸ್ಸು ಒಲಿಸೋ ಒಂದು ಕ್ರಮ ಕೂಡ, ಒಂದು ಪ್ರಯತ್ನಗಳು ಕೂಡ ಈ ಅವಧಿಯಲ್ಲಿ ನಡೆದವು. ಈ ವಿರೋಧಗಳು ಏನೇ ಇದ್ದರೂ ಕೂಡ ಅವು ತಾತ್ಕಾಲಿಕ ಮತ್ತು ಸಣ್ಣ ಪ್ರಮಾಣದ ವಿರೋಧಗಳಾಗಿದ್ದರಿಂದ ಏಕೀಕರಣದ ಮೇಲೆ ಇವು ಅಂತಹ ಗಂಭೀರ ಪರಿಣಾಮವನ್ನು ಬೀರಲಿಲ್ಲ ಅಂತ ಹೇಳ್ಬೋದು. ಇವು 1936ರಿಂದ 1947ರವರೆಗೆ ಕರ್ನಾಟಕದ ಏಕೀಕರಣದ ದಾರಿಯಲ್ಲಿ ನಾವು ಕಾಣ್ತಕ್ಕಂತಹ ಪ್ರಮುಖ ಮೈಲುಗಲ್ಲುಗಳಾಗಿವೆ. ಧನ್ಯವಾದಗಳು.